ಭಾರತೀಯ ಸಿನಿಮಾ ರಂಗದ ಪಿತಾಮಹ ಯಾರು ಅನ್ನೋ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಭಾರತೀಯ ಸಿನಿಮಾ ರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ ಅನ್ನೋರು. ನಮ್ಮನ್ನಗಲಿ ಹನ್ನೆರಡು ದಶಕಗಳಾದರೂ ಕೂಡ ಬೆಳ್ಳಿ ತೆರೆಯ ಇತಿಹಾಸದಲ್ಲಿ ಎಂದೆಂದಿಗೂ ಮರೆಯಲಾರದ ವ್ಯಕ್ತಿ. ಭಾರತದಲ್ಲಿ ಚಲನಚಿತ್ರ ಲೋಕವನ್ನೇ ಸೃಷ್ಟಿ ಮಾಡಿದವರು ಈ ದಾದಾ ಸಾಹೇಬ್ ಫಾಲ್ಕೆ ಅವರು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಗೋದಾವರಿ ನದಿಯ ಉಗಮ ಸ್ಥಾನ ತ್ರಯಂಬಕೇಶ್ವರದ ವೈದಿಕ ಮನೆತನದಲ್ಲಿ ಹುಟ್ಟಿದವರು ಇವರು. ತಂದೆ ದಾಜಿ ಶಾಸ್ತ್ರಿ ಪಾಲಕೆ ಸಂಸ್ಕೃತ ಶಿಕ್ಷಕರು, ತಾಯಿ ದ್ವಾರಕಾಬಾಯಿ. ತಂದೆಯವರಿಂದ ಕಾವ್ಯ, ಪುರಾಣ ಹಾಗೂ ಅತಿಮಾನುಷ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಪಡೆದುಕೊಂಡವರು. ತ್ರಯಂಬಕೇಶ್ವರ ದೇವಾಲಯದಲ್ಲಿ ನಡೀತಾ ಇರತಕ್ಕಂತಹ ನೃತ್ಯ, ನಾಟಕಗಳು, ರಂಗ ಸಜ್ಜಿಕೆಗಳು, ವೇಷಭೂಷಣಗಳು ಅವರ ಎಳೆಯ ವಯಸ್ಸಿನಲ್ಲಿಯೇ ಗಾಢವಾದ ಪರಿಣಾಮವನ್ನ ಬೀರಿದವು. ತಂದೆ ದಾಜಿಶಾಸ್ತ್ರಿಯವರು ಮುಂಬೈನ ವಿಲ್ಸನ್ ಕಾಲೇಜಿನಲ್ಲಿ ಸಂಸ್ಕೃತ ಪ್ರೊಫೆಸರ್ ಆಗಿ ಸೇರೋ ಮೂಲಕ ಅವರ ಕುಟುಂಬ ಮುಂಬೈಗೆ ಬಂದಿಳಿಯುತ್ತೆ. ದಾದಾ ಸಾಹೇಬ್ ಫಾಲ್ಕೆ ಅವರು ತಮ್ಮ ಶಾಲೆಯನ್ನ ತ್ರಯಂಬಕೇಶ್ವರದಲ್ಲಿ ಆರಂಭಿಸಿ ಮೆಟ್ರಿಕ್ಯುಲೇಷನ್ ಅನ್ನ ಮುಂಬೈನಲ್ಲಿ ಮುಗಿಸ್ತಾರೆ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಮುಂಬೈನ ಜೆ ಜೆ ಸ್ಕೂಲ್ ಆಫ್ ಆರ್ಟ್ಸ್ನಲ್ಲಿ ಚಿತ್ರಕಲಾ ತರಗತಿಗೆ ಅವರಿಗೆ ಪ್ರವೇಶ ದೊರಕುತ್ತೆ. ಇದು ಅವರ ಚಿತ್ರಾಸಕ್ತಿಗೆ ಭದ್ರವಾದ ಬುನಾದಿಯನ್ನ ಹಾಕುತ್ತೆ. ಅಲ್ಲಿಂದ ಮುಂದೆ ಬರೋಡಾದ ಕಲಾಭವನವನ್ನು ಅವರು ಸೇರ್ತಾರೆ. ಅಲ್ಲಿ ಅವರ ಪ್ರತಿಭೆಯನ್ನು ಗುರುತಿಸಿದವರು ಪ್ರೊಫೆಸರ್ ಗುಜ್ಜಾರ್ ಅವರು. ಅವರು ಈ ಯುವಕನ ಪಾಂಡಿತ್ಯಕ್ಕೆ ಬೆರಗಾಗಿ ಛಾಯಾಚಿತ್ರ ವಿಭಾಗದ ಮೇಲ್ವಿಚಾರಕರನ್ನಾಗಿ ನೇಮಿಸ್ತಾರೆ. ನಂತರ ಸರ್ಕಾರಿ ಪ್ರಾಚ್ಯವಸ್ತು ಇಲಾಖೆಯಲ್ಲಿ ಚಿತ್ರಕಾರರಾಗಿ, ಛಾಯಾಚಿತ್ರಕಾರರಾಗಿ ಸಾವಿರದ ಒಂಬೈನೂರ ಮೂರರಲ್ಲಿ ಖಾಯಂ ನೌಕರಿಗೆ ಸೇರ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮದ ಸ್ವದೇಶಿ ಚಳುವಳಿ ಭರದಿಂದ ಸಾಕ್ತಾ ಇರತಕ್ಕಂಥ ಕಾಲ ಅದು. ಬ್ರಿಟಿಷರ ಪ್ರಾಚ್ಯವಸ್ತು ಇಲಾಖೆಗೆ ರಾಜೀನಾಮೆ ನೀಡಿ ಗೆಳೆಯರೊಂದಿಗೆ ಕೆತ್ತನೆ ಹಾಗೂ ಮುದ್ರಣದ ವ್ಯಾಪಾರವನ್ನ ಆರಂಭಿಸ್ತಾರೆ. ಆಗಿನ ಬೊಂಬಾಯಿಯಲ್ಲಿ ಕಲಾರಂಗದ ವಲಯದಲ್ಲಿ ಅತಿ ಮೇಧಾವಿ ಅಂತ ಹೆಸರುಗಳು ಗಳಿಸ್ತಾರೆ. ಈ ಮಧ್ಯದಲ್ಲಿ ಸರಸ್ವತಿ ಬಾಯಿ ಅವರೊಂದಿಗೆ ವಿವಾಹವಾಗ್ತದೆ. ವ್ಯಾಪಾರದಲ್ಲಿ ಹೆಚ್ಚು ಪ್ರಗತಿಯಾಗದೆ ಕಷ್ಟದ ದಿನಗಳು ಆರಂಭವಾಗ್ತವೆ. ಮಡದಿಯ ಸಹಕಾರದಿಂದ ಇದ್ದ ಹಣದಲ್ಲೇ ಹೇಗೋ ಕೆಲಸವನ್ನ ನಿಭಾಯಿಸಿಕೊಂಡು ಹೋಗ್ತಾರೆ. ಒಂದಿನ ಬೇಸರ ಕಳೆಯೋದಕ್ಕೆ ಅಂತ ಲೈಫ್ ಆಫ್ ಕ್ರೈಸ್ಟ್ ಅನ್ನೋ ಇಂಗ್ಲಿಷ್ ಸಿನಿಮಾ ನೋಡಿ ಮನೆಗೆ ಬರುವಾಗ ಚಿತ್ರರಂಗದ ಬಳಿ ಎಸೆದಿದ್ದ ರೀಲಿನ ಸಣ್ಣ ಸಣ್ಣ ತುಣುಕುಗಳನ್ನ ಸಂಗ್ರಹಿಸ್ತಾರೆ. ಕಂಪನಿಯೊಂದರಿಂದ ಸಿನಿಮಾ ಪ್ರದರ್ಶಿಸುವ ಯಂತ್ರವನ್ನ ತಂದು ಸಣ್ಣ ಪ್ರಮಾಣದ ರೀಲನ್ನು ತಂದು ಅವರ ಮನೆಯ ಗೋಡೆ ಮೇಲೆ ಪ್ರದರ್ಶನ ಮಾಡ್ತಾರೆ. ಇದು ಅವರ ಮೊದಲ ಚಿತ್ರ. ಕುಟುಂಬ ಸದಸ್ಯರೇ ಅವರ ಪ್ರೇಕ್ಷಕರು.
ಫಾಲ್ಕೆ ಅವರಿಗೆ ನಲವತ್ತನೇ ವಯಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಕಣ್ಣು ಸರಿಯಾಗಿ ಕಾಣದಾಗ್ಬಿಡುತ್ತೆ. ಆಸೆಗಳು ನುಚ್ಚು ನೂರಾದಂತಹ ಒಂದು ಅನುಭವ. ಅವರ ವೈದ್ಯ ಮಿತ್ರರಾದ ಡಾಕ್ಟರ್ ಪ್ರಭಾಕರ್ ಅವರ ನಿರಂತರ ಚಿಕಿತ್ಸೆ ಹಾಗೂ ಆರೈಕೆಯಿಂದ ಕಣ್ಣುಗಳ ದೃಷ್ಟಿ ಸರಿ ಹೋಗುತ್ತೆ, ಆಸೆಗಳು ಮತ್ತೆ ಚಿಗುರ್ತವೆ. ತಮ್ಮಲ್ಲಿದ್ದಂತಹ ಸಮಸ್ತವನ್ನ ಅಡವಿಟ್ಟು ಚಿತ್ರ ನಿರ್ಮಾಣಕ್ಕೆ ಬೇಕಾಗುವ ಯಂತ್ರೋಪಕರಣಗಳ ಖರೀದಿಗಾಗಿ ಲಂಡನ್ನಿಗೆ ಹೋಗ್ತಾರೆ. ಅಲ್ಲಿ ಚಿತ್ರ ನಿರ್ಮಾಪಕ ಸಿಸಿಲ್ ಅವರ ನಿರ್ಮಾಣದ ಎಲ್ಲವನ್ನೂ ಅಧ್ಯಯನ ಮಾಡಿ ಬರ್ತಾರೆ. ಅಚಲ ನಿರ್ಧಾರದೊಂದಿಗೆ ಭಾರತಕ್ಕೆ ಮರಳಿ ಬರ್ತಾರೆ. ಸಿನಿಮಾ ಮಾಡಲು ಮತ್ತೆ ಹಣದ ಮುಗ್ಗಟ್ಟು. ಪತ್ನಿ ತಮ್ಮೆಲ್ಲ ಒಡವೆಗಳನ್ನು ಅಡವಿಟ್ಟು ರಾಜ ಹರಿಶ್ಚಂದ್ರನ ಕಥೆಯನ್ನ ಸಿನಿಮಾ ಮಾಡೋದಕ್ಕೆ ಪ್ರೇರೇಪಿಸ್ತಾರೆ. ಲೇಖನ, ನಿರ್ಮಾಣ ಕಾರ್ಯ, ನಿರ್ದೇಶನ, ನಟನೆ, ಛಾಯಾಗ್ರಹಣ ಎಲ್ಲವನ್ನೂ ಸಮರ್ಪಕವಾಗಿ ಒಬ್ಬರೇ ನಿರ್ವಹಿಸ್ತಾರೆ. ಅವರ ಮನೆಯೇ ಫಾಲ್ಕೆ ಫಿಲಂ ಸಂಸ್ಥೆ. ಊಟ ಉಪಚಾರ ಎಲ್ಲ ಹೆಂಡತಿಯದ್ದು. ಕಾಳಗದ ದೃಶ್ಯ ಕೂಡ ಫಾಲ್ಕೆಯವರ ಮನೆಯಲ್ಲಿಯೇ ಚಿತ್ರೀಕರಣವಾಗುತ್ತೆ. ಸಾವಿರದ ಒಂಬೈನೂರ ಹದಿಮೂರರಂದು ಮುಂಬೈನ ಒಲಿಂಪಿಯಾ ಚಿತ್ರಮಂದಿರದಲ್ಲಿ ಪೂರ್ವಭಾವಿ ಪ್ರದರ್ಶನ ಅಂದ್ರೆ ಪ್ರಿವ್ಯೂವನ್ನ ಮಾಡ್ತಾರೆ. ವೀಕ್ಷಿಸಿದ ಶ್ರೀಮಂತರು, ಪತ್ರಿಕಾ ರಂಗದವರು ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಮೇ ಹದಿಮೂರು ಎರಡು ಸಾವಿರದ ಹದಿಮೂರು ಭಾರತೀಯ ಚಲನಚಿತ್ರ ರಾಜ ಹರಿಶ್ಚಂದ್ರ ಮುಂಬೈನ ಕಾರೋನೇಷನ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗುತ್ತೆ. ಈ ಚಿತ್ರ ಭಾರತೀಯ ಚಿತ್ರರಂಗದ ಬೆಳವಣಿಗೆಗೆ ನಾಂದಿಯಾಯಿತು. ನಂತರ ಮೋಹಿನಿ ಭಸ್ಮಾಸುರ, ಸತ್ಯವಾನ್ ಸಾವಿತ್ರಿ, ಲಂಕಾದಹನ, ಶ್ರೀಕೃಷ್ಣ ಜನ್ಮ, ಕಾಳಿಯ ಮರ್ದನ, ಬುದ್ಧದೇವ, ಸೇತುಬಂಧನ್, ಗಂಗಾವತರಣ ಒಂದಾದ ಮೇಲೊಂದರಂತೆ ಸಿನಿಮಾಗಳನ್ನು ಮಾಡ್ತಾರೆ. ಇದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಿಡುಗಡೆಯಾದ ಗಂಗಾವತರಣ ಮಾತ್ರ ಅವರ ಟಾಕಿಂಗ್ ಅಂದ್ರೆ ಮಾತನಾಡುವ ಸಿನಿಮಾ. ಹೀಗೆ ಭಾರತೀಯ ಚಿತ್ರರಂಗದ ಉದ್ಗಮಕ್ಕೆ ಕಾರಣರಾದವರು ದಾದಾ ಸಾಹೇಬ್ ಫಾಲ್ಕೆ ಅವರು. ಅವರು ನಮ್ಮ ಭಾರತೀಯ ಚಿತ್ರರಂಗದ ಪಿತಾಮಹ. ಫಾಲ್ಕೆ ಅವರು ಹದಿನಾರು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಂದು ಇಹಲೋಕವನ್ನು ತ್ಯಜಿಸ್ತಾರೆ. ಅವರ ಸ್ಮರಣಾರ್ಥ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಚಲನಚಿತ್ರರಂಗದಲ್ಲಿ ಅಮೂಲ್ಯ ಸೇವೆ ಸಲ್ಲಿಸಿದ ಭಾರತೀಯರಿಗೆ ಪ್ರತಿ ವರ್ಷ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬಂದಿದೆ. ಮೊಟ್ಟ ಮೊದಲಿಗೆ ಈ ಪ್ರಶಸ್ತಿಗೆ ಭಾಜನರಾದವರು ದೇವಿಕಾ ರಾಣಿ ರೋರಿಕ್. ನಮ್ಮ ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೂಡ ಈ ದಾದಾ ಸಾಹೇಬ್ ಫಾಲ್ಕೆ ಸಿಕ್ಕಿರೋದು ನೀವೆಲ್ಲರೂ ಕೂಡ ಈ ಈ ಒಂದು ಸಂದರ್ಭದಲ್ಲಿ ಸ್ಮರಿಸಬಹುದು. ಎರಡು ಸಾವಿರದ ಒಂಬತ್ತರಲ್ಲಿ ಪರೇಶ್ ಮೊಕಾಶಿ ಅವರು ಮರಾಠಿ ಭಾಷೆಯಲ್ಲಿ ಹರಿಶ್ಚಂದ್ರಾಚಿ ಫ್ಯಾಕ್ಟರಿ ಅನ್ನುವಂಥ ಒಂದು ಸಿನಿಮಾ ಮಾಡಿ ಅದರಲ್ಲಿ ಫಾಲ್ಕೆ ಅವರು ಮೊಟ್ಟ ಮೊದಲನೆಯ ಸಿನಿಮಾ ರಾಜ ಹರಿಶ್ಚಂದ್ರ ಮಾಡುವಾಗ ಪಟ್ಟ ಹೋರಾಟವನ್ನೆಲ್ಲ ತೋರಿಸಿದ್ದಾರೆ. ಸಿನಿಮಾ ಮಾಡಬೇಕೆಂಬ ಅವರ ಹೆಬ್ಬಯಕೆ, ಅವರಿಗಿದ್ದ ಅದಮ್ಯ ಜ್ಞಾನ, ಅವರು ನಡೆದ ಹಾದಿ ಎಲ್ಲವೂ ಚಿತ್ರರಂಗದ ನಮ್ಮೆಲ್ಲರಿಗೂ ಕೂಡ ದಾರಿದೀಪ.